ಅದೇ ಎಲ್ಲಿ ಗೊತ್ತಾಗ. ಕೂತ್ಕ ಕೂತ್ಕ.
ಹಾ, thank you.
ಹ್ಮ್ ಹಾ ಹೇಳು ಹೇಳು.
ಹಾ ರೀ.
ಇದಕ್ಕೆ
ಹೇಳಂದ್ರಲ್ಲ.
ಮಗ ಸೇರ್ಸಿ ಹೊಡೆದು ಬಿಡ್ತೀನಿ ಇವಾಗ.
ಅಲ್ಲ, ಹಾ,
ಹೇಳು ಅಂದ್ಗಡೆ ಎದ್ದು ಬಿಡೋದಲ್ಲ, ಕೂತ್ಕೊಂಡು ಹೇಳು ಅಂದಿದ್ದು. ಹಾ ಓಯ್ ಪುಳಿಮಿಂಟಿ, ಇದಕ್ಕೆ
ಕುಂತ ಹೇಳಂದ್ರಲ್ರಿ.
ಕುಂತ ಹೇಳ ಅಂದ್ಬಿಟ್ರೆ ಹಿಂಗ್ ಕೂತ್ಕೊಂಡು ಹೇಳು ಅಂದಿಲ್ಲ.
ಹಾ
ನಾ ಕೇಳಿರೋ ಪ್ರಶ್ನೆಗೆ ಕೂತ್ಕೊಂಡು ಹೇಳು ಅಂತ ಹೇಳಿದ್ದು.
ಹಾ, ಸರಿ ರೀ, ಸರಿ ರೀ, ಸರಿ ರೀ, ಸಾರಿ.
ಬಾಯಿ ಕೂತ್ಕೋ. ನಾ ಕೇಳಿರೋ ಪ್ರಶ್ನೆಗೆ ಪಟಾಪಟ್ ಅಂತ ಉತ್ತರ ಹೇಳ್ಬೇಕು.
ಹಾ ರೀ, ಹಾ ರೀ, ಪಟಾಪಟ್ ರೀ.
ದುಡ್ಡು ಎಲ್ಲಿಟ್ಟಿದ್ಯಾ? ಪಟಾಪಟ್. ನಿಮ್ಮ ಅಜ್ಜಿ ಚಟಪುಟ್ ಪಟಾಪಟ್ ಅಂತ ಕೇಳಿರೋ ಪಟಾಪಟ್ ಅಂದ್ರೆ ಪಟಾಪಟ್ ಅಂತ ಹೇಳೋದಲ್ಲ.
ಹಾ,
ಕೇಳಿರೋ ಪ್ರಶ್ನೆಗೆ ಪಿನ್ ಟು ಪಿನ್ ಆನ್ಸರ್ ಮಾಡ್ಬೇಕು.
ಸರಿ ರೀ, ಸರಿ ರೀ, ಆಯ್ತು ರೀ, ಆಯ್ತು ರೀ.
ಬಾ ಕೂತ್ಕೋ. ದುಡ್ಡು ಎಲ್ಲಿಟ್ಟಿದೀಯಾ?
ಪಿನ್ ಟು ಪಿನ್.
ಏ ನಿಮ್ಮ ಅಜ್ಜಿ ಪಿಂಡ. ಪಿನ್ ಅಂದ್ರೆ ನಿನ್ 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 ಚರ್ಗಿಗೆ ಹಾಕೊಳ್ಳೋ ಪಿನ್ ಅಲ್ಲ, ಪಿನ್ ಆನ್ಸರ್ ಮಾಡ್ಬೇಕು.
ಮತ್ತ
ಇದು ಯಾವ ಕರ್ಕೊ ಬಂದಿದ್ದು? ಏಯ್ ನನ್ನ ತಲೆ ಕೆಡಿಸ್ಬೇಡ. ನಾನು ಎಂತ ನನ್ನ ಮಗ ಅಂತ ಗೊತ್ತಿಲ್ಲ. ಕಚಡ ನನ್ನ ಮಗ, ಹಲ್ಕ ನನ್ನ ಮಗ, ಲೋಪರ್ ಕಂತ್ರಿ ಕಜ್ಜಿ ನಾಯಿ ನನ್ನ ಮಗ ನಾನು.
ಊರ್ ತುಂಬಾ ಅದನ್ನ ಹೇಳ್ತಾರ್ರಿ, ಬ್ಯಾಸರ ಆಗಲ್ಲ ನಿಮ್ಗ?
ಮೆಟ್ಕಿಟ್ಟಲ್ಲಿ ಒಡಸಿಗೆ ಹಾಕ್ಬಿಡ್ತೀನಿ. ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ. ನಾನು ಸೆಂಟ್ರಲ್ ಜೈಲಿಂದ ಬಂದಿದ್ದೀನಿ.
ಅಲ್ಲಿಂದ ಯಾಕೆ ಬರಕ್ ಹೋದ್ರಿ? ಆಟೋದಿಂದ ಬರ್ಬೋದಿತ್ತಲ್ಲ, ಮೂವತ್ತು ರೂಪಾಯಿಗೆ.
ಮೆಟ್ಕಿಟ್ಟಲ್ಲಿ ಹೊಡ್ಸಿ ಮಾತಾಡಕ್ ಒಂದರ ಸೀದಾ ಮಾತಾಡ್ತೀನಿ. ಬಾಯಿಲಿ ತಲೆ ಕೆಡಿಸ್ಬೇಡ. ಮತ್ತೆ ನನ್ನ ತಲೆಯಲ್ಲಿ ಸಾವಿರ ಟೆನ್ಷನ್ ಇದಾವೆ.
ಇಲ್ರಿ,
ಏನ್ ಹುಡುಕಾಕತ್ತಿ?
ಟೆನ್ಷನ್ ಇಲ್ರಿ, ಕೂದ್ಲೇವ.
ನಿಮ್ಮ ಏನದ ಹುಡುಕ ಇಲ್ಲಿ ಯಾವ ಕೇಳಿರೋ ಬಿಟ್ಟು ಬಾಯಿ ಕಡೆಗೆ ಎಷ್ಟು ಮಾತಾಡ್ತಾಳೆ.
ಕೂತ್ಕೊ ಕೂತ್.
ಏಯ್ ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಗೊತ್ತಿಲ್ಲ. ನಾ ಹೇಳೋದು ಯಾಕೆ ಅರ್ಥ ಆಗ್ತಿಲ್ಲ ಹೇಳು? ಅನ್ಎಜುಕೇಟೆಡ್ ಇದೆಯಾ ನೀನು, ಓದ್ಬೇಕು ನಂತರ.
ಸರ, ಓದೇನ್ರಿ ನಾನು.
ಹಾ ಏನು ಓದಿದಿ? ಯಾವ ಕೋರ್ಸ್ ಮಾಡಿದಿ?
ನಾವು ನಾನು ಒಂದು ಕೋರ್ಸ್ ಮಾಡೀನಿ, ಇಲ್ಲಿ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಯಾವ course?
Of course.
Of course of course ಅಂತ ಅದ್ರ ಬಗ್ಗೆ ಒಂದು ಜಾಬ್ ಮಾಡ್ಬೇಕಿತ್ತು.
ಏ, ಅದು ಮಾಡೀನ್ರಿ.
ಯಾವ ಜಾಬು?
ಪಂಜಾಬ್.
ಪಂಜಾಬ್. ನಿಮ್ಮ ಅಪ್ಪ ಏನು ಉತ್ತರ ಕನ್ನಡ ಹುಟ್ಟಿದ್ದಾನೆ? ಬೈ ಕಡೆ ಇದ್ರ ಮಾಡೋ ಬದಲು ಒಂದು ಬಿಸ್ನೆಸ್ ಮಾಡ್ಬೇಕಿತ್ತು ನೀನು.
ಅದು ಮಾಡೀನ್ರಿ.
ಯಾವುದು?
ನನ್ನ ಬಿಸ್ನೆಸ್.
ನನ್ನ ಪ್ಯೂರ್ ಬಿಸ್ನೆಸ್. ಇಲ್ಲೇನು ಇಂಗ್ಲೀಷ್ ಅರ್ಥ ಆಗ್ಬಿಡ್ತೇನೆ ನಗಕ್ಕೆ. ಇವಳು ಎಷ್ಟು ಮಾತು. ಏಯ್ ಬಾಯಿಲೆ, ನಿನ್ನ ಹೆಸರು ಹೇಳು.
ಸರ, ಬರ್ಕೊಳ್ರಿ, ಬರ್ಕೊಳ್ರಿ.
ಹ್ಞೂ ಹಾಂ ಬರ್ಕತ್ತಾ ಇದ್ದೀನಿ ಹೇಳು.
ಹಾ ರೀ, ಬರ್ಕೊಳ್ರಿ.
ಬರ್ಕತ್ತಾ ಇದ್ದೀನಿ ಹೇಳು.
ಹಾ ರೀ, ಬರ್ಕೊಳ್ರಿ.
ಏಯ್ ಮೆಟ್ಕಿಟ ಬರ್ಕತ್ತಾ ಇದೀನಿ ಹೇಳು.
ಏಯ್, ನನ್ನ ಹೆಸರ ಬರ್ಕೊಳ್ರಿ.
ನಿನ್ನ ಹೆಸರೇ ಬರ್ಕೊಳ್ಳಿ.
ಹಾ,
ನಿಮ್ಮ ಅಪ್ಪನ ಹೆಸರು
ಕುಂತ್ಕೊಳ್ರಿ.
ಕೂತ್ಕೊಳ್ಳಿ.
ಹ್ಮ್,
ಇವ್ರ ಅಪ್ಪ ನಿಮ್ಮ ಫ್ರೆಂಡನ? ಮತ್ತೆ ಅವ ಹೇಳೋದಂತ ಹೇಳ್ಬಿಟ್ಟಲ್ಲ. ಕೂತ್ಕೊಂಡು ಹೇಳು.
ಕುತ್ಕೊಳ್ರಿ.
ಕೂತ್ಕೊಂಡೇನು ಹೇಳು.
ಹಾ ರೀ, ಕುತ್ಕೊಳ್ರಿ.
ಏ ಹುಚ್ಚಿ, ಕೂತ್ಕೊಂಡೇನು ಹೇಳು.
ಏ ಹುಚ್ಚ, ನಮ್ಮಪ್ಪನ ಹೆಸರು ಕುತ್ಕೊಳ್ರಿ.
ಹಾ ನಿಮ್ಮ ಅಪ್ಪನ ಹೆಸರೇ ಕೂತ್ಕೊಳ್ಳಿ.
ಹ್ಮ್,
ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ಕೂತ್ಕೊಳ್ಳಿ, ನಿಮ್ಮ ಅವ್ವನ ಹೆಸರು ನಂಗೆ ಗೊತ್ತಿತ್ತು.
ನಿಂತ್ಕೊಳ್ಳಿ.
ಇವ್ರ ಹೆಸರು ಬರ್ಕೊಳ್ಳಿ, ಇವ್ರ ಅಪ್ಪ ಕೂತ್ಕೊಳ್ಳಿ, ಇವ್ರ ಅವ್ವ ನಿಂತ್ಕೊಳ್ಳಿ. ಬರ್ಕೊಂಡಿದ್ದೆ ನೋಡು.
ಅಲ್ರಿ, ನಿಂತ್ಕೊಳ್ರಿ ಹೇಳ್ತೇನೆ.
ಹಾ
ಅದು ಏ ಹೆಂಗ ಏ ಹೆಂಗ ನಾನು ಹೊಡೆಯಕ್ ಬಂದ್ರ ರೊಚ್ಚಿಗೆ ಎದ್ದು ಬಿಡ್ತಾರ ಮಂದಿ.
ಹ? ಎಲ್ಲ ರೊಚ್ಚಿಗೆತ್ತಾರ ಅವ್ರು, ಹೆಂಗಸ್ರಿಗೆ ಹೊಡೆದ್ರ ಅಷ್ಟೇ ಅವರು. ಬಾ ಈ ಕಡೆ. ನಿಮ್ಮ ಅವ್ವನ ಹೆಸರು, ನಿಮ್ಮ ಅವ್ವನ ಹೆಸರೇನು?
ಅದಾರಿ ಅದಾರಿ ನಿಮ್ ಹೇಳತ್ತಲ್ಲ, ಅದು ಹೇಳತ್ತಲ್ಲ.
ಏನ್ ಏನ್ ಹೇಳ್ದೆ? ನಮ್ಮ ಅವ್ವನ ಹೆಸರು ಎಲ್ಲೇ ಹೇಳ್ದೆ?
ಅಯ್ಯೋ ಸರ್, ಹೇಳತ್ನಲ್ಲ.
ನಮ್ಮ ಅವ್ವನ ಹೆಸರು ಎಲ್ಲಿ ಹೇಳ್ದೆ?
ಏ ನಮ್ಮ ಅವನ ಹೆಸರು ಹೇಳತ್ನಲ್ಲ.
ನಿಮ್ಮ ಅವ್ವನ ಹೆಸರು ಹೇಳಿದ್ನಲ್ಲ.
ಹಾ
ಇವ್ರ ಅಜ್ಜಿ ಬೆಲ್ಲ ತಗೊಂಬಂದು ಇವ್ರ ಅವ್ವನ ಹೆಸರು ಹೇಳಿದ್ನಲ್ಲ ಅಂತ. ಏಯ್ ಕೂತ್ಕೈಲಿ, ತಲೆ ಕೆಡಿಸ್ಬೇಡ ಅಂದು ಕೇಳಿರೋ ಪ್ರಶ್ನೆಗೆ ಅರ್ಜೆಂಟಾಗಿ ಉತ್ತರ ಹೇಳು.
ಏನ್ ಏನ್ ಬೇಕ್ರಿ?
ದುಡ್ಡು ದುಡ್ಡು ಎಲ್ಲಿಟ್ಟಿದ್ಯಾ?
ಊ ನಂದು ರೊಕ್ಕ ಐತಲ್ಲ ಅದು ಅಷ್ಟೊಂದು ಎಲ್ಲ ಇಟ್ಟಿನ.
ಹ್ಞೂ, ಎಲ್ಲಿ ಎಲ್ಲಿಟ್ಟಿ ಅಂತ ಹೇಳ್ಬಿಡು.
ಹ್ಞೂ ಅದು ಹಾ ಹೇಳ್ತೇನ್ರಿ.
ಹ್ಞೂ, ಹೇಳು ಹೇಳು ಹೇಳು.
ಅದು ಅದು ಅಯ್ಯೋ, ಎಲ್ಲಿ ಎಲ್ಲಿ ಅದು?
ಹ್ಞೂ,
ಹಾ ರೀ, ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊಕ್ಕ ಕೊಕ್ಕ ಅಂತ ಕೂಗ್ದಿತ್ರಿ.
ಹಾಂ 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 ಹಾಂ.
ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡ್ ಬಂದ್ ನಿಂತಿದ್ದ.
ಆ ಜಲ್ ಜಗ್ಗಪ್ಪ ಅವ್ರು ರೇಷ್ಮೆ ಸೀರೆ ಹಾಕೊಂಡು, ಅವ್ನು ರೇಷ್ಮೆ ಸೀರೆ ಉಡಿಸಿ ಕರ್ಕೊಂಬ, ಒಳ್ಳೆ ಹೆಂಗಸ್ ಕಣ ಕಾಣ್ತಾನ ಅವ. ಚಲೋ ಅದಾನವ ಅವನು. ಹೋಗಿ ಕಟ್ಟಿ ಕಟ್ಟಿ ನೀನೆಂತ ಬರ್ಗೆಟ್ಟೆ ಕಿರ್ಬೇಡ.
ಅವನಿಲ್ಲ ಅಂತ ಎಷ್ಟು ಮಾತಾಡ್ತೀರಿ ಸರ್?
ಎಂಟು ವರ್ಷದಿಂದ ಪಕ್ಕದಾಗಿದ್ದೆ ನಾನು, ನೋಡಿಲಿಕ್ಕೆ ಅವನ್ ಜೊಲ್ಲು ನೋಡಿ ಅಲ್ಲ. ಹೋಗ್ಲಿ ಬಿಡು, ಹೋಗ್ಲಿ ಹೋಗ್ಲಿ ಬಿಡು. ಅವ್ನು ಮಾತಾಡು ಮಾತಾಡು.
ಹಾ ರೀ, ಅವತ್ತು ಮುಂಜಾನೆ ಐದು ಗಂಟೆ ರೀ.
ಹಾ ಹಾ. ಮುಂಜಾನೆ ಐದು ಗಂಟೆ ಆಗಿತ್ತು, ಕೋಳಿ ಕಕ್ಕಕ್ಕೋ ಅಂತ ಕೂಗ್ತಾ, ಅದು ಗೊತ್ತಿದೆ. ನಿನ್ ಗಂಡ ಜೊಲ್ ಜಗ್ಗ ಸಿ- ರೇಷ್ಮೆ ಸಿ ಪಂಚೆ ಹಾಕ ಬಂದಲ್ಲ, ಅದಾದ್ಮೇಲೆ ಏನಾಯ್ತು ಹೇಳು.
ಹಾ ಹಂಗ ಆಗಲ್ರಿ.
ಹ. ಯಾಕ?
ಅಯ್ಯೋ, ನನಗೊಂದು ರೋಗ ಐತಿ.
ಹ. ಏನ್ ರೋಗ?
ಏನಾರ ನಾ ಮಾತಾಡ್ಬೇಕಾದ್ರ ನಡುಕ್ ಮಾತಾಡಿದ್ರ ನಾ ಮೊದ್ಲಿಂದ ಫಸ್ಟ್ ಶುರು ಮಾಡ್ತೀನಿ.
ಯಪ್ಪ, ಇದು ಯಾವ ಸೀಮೆ ರೋಗ ಸರ್ ಇದು? ಯಾರು ನಡ್ಬರ್ಕ್ ಮಾತಾಡ್ಬೇಡ್ರಿ, ಮತ್ತೆ ಫಸ್ಟಿಂದ ಶುರು ಮಾಡ್ತಾಳೆ. ಯಾರು ಮಾತಾಡ್ಬೇಡಿ ದಯವಿಟ್ಟು, ಓಕೆನಾ? ಕೂತ್ಕ.
ಹಾ ಹಾ ರೆಸ್ಪೆಕ್ಟ್ ರೀ, ಇಲ್ಲಾಂದ್ರೆ ಹೋಗ್ಬಿಡ್ತೀನಿ ರೀ.
ಏಯ್ ಕೂತ್ಕೋ. ರೆಸ್ ರೆಸ್ಪೆಕ್ಟ್, ಮರ್ಯಾದೆಯಿಂದ ಕೂತ್ಕೋ.
ಫುಲ್ ರೆಸ್. ಹಾ
ಹಾ, ಇದು ರೆಸ್ಪೆಕ್ಟ್ ನಿಮಗೆ ಬೆಂಗಳೂರಿಗೆ. ಹ್ಮ್, ಓಕೆ. ಹಾ, ಹೇಳು.
ಅದು ಹಾ ಅವತ್ತು ಮುಂಜಾನೆ ಐದು ಗಂಟೆ ರೀ, ಕೋಳಿ ಕೊಕ್ಕ ಕೊಕ್ಕ ಅಂತ ಕೂಗ್ತಿತ್ತು.
ಹಾ ಹಾ.
ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡ್ ಬಂದ್ ನಿಂತಿದ್ದ. ಆಹಾ, ಎಷ್ಟ್ ಚಂದ ಕಾಣ್ತಿದ್ವಿ ಅಂದೆ. ಥೂ, ನಿನ್ನ ಬಾಯಿಗೆ ಮಣ್ಣಾಕ. ಒಂದ್ ಎರಡು ಮೂರು ನಾಲ್ಕು ಮುಗಿಸ್ಕೊಂಡ ಬಾ ಅಂತಂದೆ ನಾನು.
ಮೇಡಮ್ ಬರ ಮೇಡಮ್ ಬರ ಮೇಡಮ್ ಒಂದು ಎರಡು ಗೊತ್ತ್ರಿ, ಆದ್ರೆ ಮೂರು ನಾಲ್ಕು ಏನ್ರಿ?
ಹಾ ಏ ಇದ್ರಿ, ಇದು ಬರ್ರಿ ಬರ್ರಿ ಬರ್ರಿ, ನಿಮ್ಗ ಕಾಯ್ತಿದ್ದ ಇಲ್ಲಿ ಒಂದ್
ಇಲ್ಲ, ಭಾಳ ಶಾಣೆ ಅದಾರ, ಕರೆಕ್ಟ್ ಪಾಯಿಂಟ್ ಹಿಡಿದಿರಿ. ನಮ್ ನಮ್ಗ ಗೊತ್ತಿಲ್ಲ ಎಸ್ ಐ ಆಗಿ ಕರೆಕ್ಟ್ ಪಾಯಿಂಟ್ ಹಿಡಿದಾರ ಅವ್ರು. ಹಾ, ಹೇಳು ಹೇಳು.
ಅಂದ್ರಿ ಒಂದಂದ್ರ ಇದು ಎಲ್ರು ಹೋಗ್ತಾರ, ಎರಡಂದ್ರ ಇದ್ರಿ, ಮೂರಂದ್ರ ಮುಖ ತೊಳಿಯೋದ್ರಿ, ನಾಲ್ಕಂದ್ರ ಬೆನ್ನುಜ್ಜೋದ್ರಿ.
ಹಾ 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 ಹಾ. ಏಯ್ ಹಾ, ಬೆನ್ನು ಹುಚ್ಚೋದು ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು.
ಅಷ್ಟೇ ರೀ, ಒಂದ್ ಎರಡು ಮೂರ್ ನಾಲ್ಕು ಅಷ್ಟೇ.
ಹಾ, ಏ ಕರೆಕ್ಟ್.
ಹಾ ರೀ, thanks thanks.
ಒಟ್ಟು ಕ್ಲಿಯರ್ ಆಯ್ತ್ರಿ ಸರ? ಕ್ಲಿಯರ್ ಕ್ಲಿಯರ್ ಅಲ್ಲ, ಡೌಟ್ ಏನಿಲ್ಲ?
ಇಲ್ಲ ಇಲ್ಲ.
ಕರೆಕ್ಟ್.
ಹಾ ಅವತ್ತು ಮುಂಜಾನೆ ಐದು ಗಂಟೆ ರೀ.
ಹೇಳಿ ಮೇಡಮ್. ಒಂದು ನಿಮಿಷ ಇರಿ.
ಆಕಿ ಬೆಳಿಗ್ಗೆ ಎದ್ದು ಒಂದನರ ಮಾಡಿ, ಎರಡನರ ಮಾಡ್ಲಿ, ಮೂರ್ ಮಾಡಿ ಮಕ್ಕ ತೊಳ್ಕೊಳ್ಳಿ, ಇಲ್ಲಂದ್ರೆ ಏನೋ ತೊಳ್ಕೊಳ್ಳಿ. ಕ್ಯಾನ್ಸರ್ ನಡ್ಬಾರ್ಕ್ ಮಾತಾಡ್ತೀರ. ಆಕಿ ತಿರ್ಗಾ ಪಾಟಿಂದ ಶುರು ಮಾಡ್ತಾಳೆ. ಏಯ್, ಹೇಳು.
ಸರ್, ಅವತ್ ಮುಂಜಾನೆ ಐದು ಗಂಟೆ ರೀ.
ಹಾ. ಏಯ್, ಅವತ್ತು ಮುಂಜಾನೆ ಐದು ಎಡಗೈದು ಹೊಡೆದ ಸಟಕ ಸಟಕ್ ಹೋಗ್ಬೇಕಂಗೆ ಹೇಳು.
ಅವತ್ ಮುಂಜಾನೆ ಐದು ಗಂಟೆ ರೀ, ಕೋಳಿ ಕಕ ಕಾಕ ಅಂತ ಕೂಗಿತ್ತ.
ಹಾ.
ಕಣ್ಣು ಬಿಟ್ಕೊಂಡು ನೋಡ್ತೀನಿ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡು ಬಂದು ನಿಂತಿದ್ದ. ಆಹಾ, ಎಷ್ಟು ಚಂದ ಕಾಣಕೊತ್ತಿ ಒಂದು. ಥೂ, ನಿನ್ನ ಬಾಯಿಗೆ ಮಾಡಾಕ ಒಂದ್ ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡ್ ಬಾ ಅಂತಂದ. ಒಂದು ಎರಡು ಮೂರ್ ನಾಲ್ಕು ಮುಗಿಸ್ಕೊಂಡು ಬಂದು ಟಿವಿ ಮುಂದೆ ಕುಂತ್ಕೊಂತೀನಿ. ಟಿವಿದಾಗ.